ತಗೊಳ್ಳುವಾಗ ಸಂತೋಷದಿಂದ ತಗೊಳ್ಳಿ.
ನೋವು ಹೇಳ್ಕೊಳಕ್ ಬಂದ್ರೆ ನಗೋದಂಗೆ.
ಬಾಗ್ತೀರಪ್ಪ.
ಇದ್ರ ಜೊತೆಗೆ ಇದ್ರ ಜೊತೆಗೆ ಬಜರಂಗದ ಈ ಕಂಡ ಈ ಘಟನೆಯನ್ನು ಖಂಡಿಸಿ ಬಜರಂಗ ದಳ ಮುಳಬಾಗಿಲು ಘಟಕದಿಂದ ಸಹ ಮನವಿಯನ್ನ ನೀಡ್ತಾ ಇದ್ದೇವೆ.
ಏ ಬಜರಂಗ ದಳದ ಕೊಡು. ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್.
ನಂದಗೋಕುಲ ಯಾದವ ಸಂಘ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ಈ ಈ ಮನವಿಯನ್ನ ಇಟ್ಟಿದ್ದಾರೆ. ಈ ಮನವಿಯನ್ನ ಮಾನ್ಯ ತಹಸೀಲ್ದಾರ್ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ.
ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ. ಆತ್ಮೀಯ ಬಂಧುಗಳೇ, ಕಳೆದ ಮೂರನೇ ತಾರೀಕು ಕೋಲಾರ ಡಿ ಡಿ ಪಿ ಆಫೀಸ್ನಲ್ಲಿ ಏನೋ ಒಂದು ಸಂಕುಚಿತ ಮನೋಭಾವ ಇರ್ತಕ್ಕಂಥ ಕೆಲವು ವ್ಯಕ್ತಿಗಳು ಡಿ ಡಿ ಪಿ ಆಫೀಸ್ ಒಳಗಡೆ ದೂರಿ ಶ್ರೀ ಗೀತಾ ಸಾರವನ್ನ, ಶ್ರೀ ಕೃಷ್ಣ ಪರಮಾತ್ಮನ ಒಂದು ಭಾವಪಟವನ್ನ, ಚಿತ್ರವನ್ನ ಹರಿದು ಕಾಡದಲ್ಲಿ ಹಾಕೊಂಡು ತುಳಿದು ಒಂದು ವಿಕೃತಿಯನ್ನ ಮೆರೆದಿರ್ತಾರೆ.
ಕೃಷ್ಣನ ಬಗ್ಗೆ ಮಾತ್ರ ಮಾತಾಡಿ.
ಅಂಥವರ ವಿರುದ್ಧವಾಗಿ ಇವತ್ತು ನಾವು ನಂದಗೋಕುಲ ಯಾದವ ಸಂಘ, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಮತ್ತು ಆರ್ ಎಸ್ ಎಸ್ ನ ಎಲ್ಲ ಕಾರ್ಯಕರ್ತರು ಮತ್ತು ಹಿಂದೂ ಪರ ಸಂಘಟನೆಗಳು ಒಟ್ಟಿಗೆ ಸೇರಿ ನಮ್ಮ ನೋವನ್ನ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಅರ್ಪಿಸುವಂತ ಕಾರ್ಯದಲ್ಲಿ ನಾವು ಇವತ್ತು ತೊಡಗಿದ್ದೀವಿ. ಮೂಲತಃ ಹಿಂದೂ ಧರ್ಮ ನಂಬೋದು ವಸುದೈವ ಕುಟುಂಬಕಂ ಅನ್ನೋದನ್ನ. ಇಡೀ ಜಗತ್ತೇ ನನ್ನ ಮನೆ, ಜಗತ್ತಿನಲ್ಲಿರುವ ಎಲ್ಲಾ ಜನಗಳು ನಮ್ಮವರು ಅನ್ನೋ ವಿಚಾರ ಧಾರೆಯನ್ನು ಇಟ್ಕೊಂಡು ನಾವು ಜೀವನ ಮಾಡ್ತಾ ಇರುವಂಥದ್ದು. ಭಾರತ ದೇಶದಲ್ಲಿ ವಿವಿಧತೆಯಲ್ಲಿ ಏಕತೆಯನ್ನ ನೋಡ್ತಾ ಇರ್ತಕ್ಕಂಥ ಜನ ನಾವು. ಎಲ್ಲಾ ಧರ್ಮದನ್ನ ಸಮಾನತೆಯಿಂದ ಕಾಡ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂತ ಮಾರ್ಗದರ್ಶನದಲ್ಲಿ, ಅಂದ್ರೆ ಸಂವಿಧಾನದ ಅಡಿಯಲ್ಲಿ ಸಂವಿಧಾನದ ನಂಬಿಕೆ ಇಟ್ಟು ಜೀವನ ನಡೆಸ್ತಕ್ಕಂಥ ದೇಶ ಭಾರತ ದೇಶ. ನಾನಾ ಜಾತಿಗಳು, ನಾನಾ ಧರ್ಮಗಳು, ನಾನಾ ಆಚಾರಗಳು, ನಾನಾ ವಿಚಾರಗಳು, ನಾನಾ ಪದ್ಧತಿಗಳು, ಇಷ್ಟರ ಮಧ್ಯದಲ್ಲಿ ಕೂಡ ನಾವು ವಿವಿಧತೆಯಲ್ಲಿ ಏಕತೆ ಅಂತ ಹೇಳ್ಬಿಟ್ಟು ನಾವು ಭಾವನೆ ಮಾಡಿರ್ತಕ್ಕಂಥ ಜನ. ಇಂಥ ಜನಗಳ ಮಧ್ಯದಲ್ಲಿ ವೈಯಕ್ತಿಕ ಲಾಭಕ್ಕೋಸ್ಕರ ಕೀಳು ಮಟ್ಟದ ಮನಸ್ಥಿತಿ ಉಳ್ಳಂತಹ ಕೆಲವು ವ್ಯಕ್ತಿಗಳು ಈ ತರ ದುಷ್ಕೃತ್ಯವನ್ನು ಮೆರೆದು ವಿಕೃತ ಆನಂದ ಪಡುವಂತ ಕೆಲಸ ನಡೀತಾ ಇರ್ತದೆ. ಅವರಿಗೆ ಒಂದು ಶೋಕಿ ಇರ್ತದೆ.
ಸಮಾಜದಲ್ಲಿ ಆವಾಗ ಅವಾಗ ಅವ್ರು ಕಾಣಿಸ್ಕೋಬೇಕು. ಕಾಣಿಸ್ಕೊಂಡ್ರೆ ಇಲ್ಲ ಒಂದು ಒಳ್ಳೆ ಕೆಲಸ ಮಾಡಿ ಕಾಣಿಸ್ಕೋಬೇಕು, ಇಲ್ಲ ಕೆಟ್ಟ ಕೆಲಸ ಮಾಡಿ ಕಾಣಿಸ್ಕೋಬೇಕು. ಒಳ್ಳೆ ಕೆಲಸ ಮಾಡೋರು ಎಲೆಮರೆಯ ಕಾಯಿ ಅಂತ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಂಥ ವಿಚಾರಧಾರೆ ಆದ್ರೆ ಬಹಳ ಬೇಗನೆ ಸಮಾಜಕ್ಕೆ ಹರಡುತ್ತೆ, ಅವನ ಕಡೆ ತಿರುಗಿ ನೋಡ್ತಾರೆ. ಈ ರೀತಿ ಮನಸ್ಥಿತಿಯನ್ನು ಇಟ್ಕೊಂಡು ಕೆಲಸ ಮಾಡ್ಕೊಂಡು ಬರ್ತಾ ಇರತಕ್ಕಂಥ ವ್ಯಕ್ತಿ ಈ ಹಿಂದೆ ಕೂಡ ಹಲವಾರು ಕೃತ್ಯಗಳಲ್ಲಿ ಇದೇ ರೀತಿ ಭಾಗಿಯಾಗಿದ್ದಾರೆ. ಅದ್ರಲ್ಲಿ ಅವ್ರಿಗೇನೋ ಸಂತೋಷ. ಆದ್ರೆ ಸಮಾಜದ ಸ್ವಾಸ್ಥ್ಯ ಕೆಡುತ್ತೆ ಅನ್ನೋ ಆಲೋಚನೆ ಆ ವ್ಯಕ್ತಿಗೆ ಇಲ್ಲದೆ ಇರೋದ್ರಿಂದ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡಿ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಅಂತ ವ್ಯಕ್ತಿಗಳು ಸಾರ್ವಜನಿಕರ ಮಧ್ಯದಲ್ಲಿ ಜೀವನ ಮಾಡೋದಕ್ಕೆ ಲಾಯಕ್ಕಿಲ್ಲ. ಕೂಡಲೇ ಕ್ರಮವನ್ನು ಕೈಗೊಂಡು ಅಂತ ವ್ಯಕ್ತಿಗಳನ್ನ ಗಡೀಪಾರು ಮಾಡಿ, ಇಲ್ಲ ಜೈಲಲ್ಲಿಡಿ, ಆತ ನೆಮ್ಮದಿಯಾಗಿ ಅಲ್ಲಿರ್ಲಿ, ಸಮಾಜ ಹಾಳಾಗದಿರ ಆರಾಮಾಗಿ ಸಾರ್ವಜನಿಕರು ಏನ್ ಜೀವನ ಮಾಡ್ತಾ ಇದ್ದಾರೆ ಅದು ಮುಂದುವರಿಯಲಿ, ಈ ಒಂದು ವಿಚಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಕೂಡಲೇ ಆತನ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಿ. ಇಲ್ದೋದ್ರೆ ಒಟ್ಟಾರೆಯಾಗಿ ಹಿಂದೂಗಳ ಮನಸ್ಥಿತಿ ಹೊತ್ತು ಎಷ್ಟು ಕೆಟ್ಟಿದೆ ಅಂದ್ರೆ ಮೊನ್ನೆ ನಡೆದ ಘಟನೆಯಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ಮತ್ತೆ ಬಂದ್ಗೆ ಕರೆ ಕೊಡುವಂತ ನಿರ್ಧಾರಗಳ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಹಾಗಾಗಿ ಏನು ಕಾ ಸರ್ಕಾರಗಳಿದಾವೆ ಅಥವಾ ಅಧಿಕಾರಿಗಳಿದ್ದಾರೆ, ಅವ್ರು ಈ ಕೂಡಲೇ ಯೋಚನೆ ಮಾಡಿದಿರಾ ಆತ ಮಾಡಿರೋ ತಪ್ಪಿಗೆ ಕಾನೂನು ರೀತಿಯಾಗಿ ಕಠಿಣವಾದ ಕ್ರಮವನ್ನು ಕೈಗೊಂಡು ಸಮಾಜದ ಸ್ವಾಸ್ಥ್ಯ ಹಾಳಾಗದೇ ಇರೋ ರೀತಿಯಲ್ಲಿ ಕಾಪಾಡಬೇಕು ಅಂತೇಳಿ ಮನವಿಯನ್ನು ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಭಾರತ್.